ಹ್ಞೂ
ಆ ಅಮ್ಮ ಬರೋದಕ್ಕೆ ಎಲ್ಲೋ ನನ್ನ ಹೆಸರು ಯಾರೋ ಒಬ್ಬರು ಕೂಗ್ತಿದ್ದಾರೆ ಅಂತಂದಾಗ ಅಬ್ಸರ್ವೇಷನ್ಗಾದರೂ ಯಾರನ್ನಾದ್ರೂ ಕಳಿಸೋದಾಗಲಿ ಅಥವಾ ಅವರಾದರೂ ಬರೋದಾಗಲಿ ಒಂದು ವಾರದ ಹಿಂದೆಯೇ ಬಂದಿರ್ತಾರೆ, ಕಂಪ್ಲೀಟ್ ಆಗ ಒಂದು ಮಂಡಲ ಕಂಪ್ಲೀಟ್ ಆಗಕ್ಕೆ ಮುಂಚೆ ಆ ಥರ ಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಪ್ರೊಸೀಜರು ಸ್ವಲ್ಪ ರಾಂಗ್ ಆಗಿರೋದ್ರಿಂದ ಅಲ್ಲೇ ಅವ್ರ ಪ್ರಾಣ ಹೋಗುತ್ತೆ.
ಹ್ಞೂ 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 ಹ್ಞೂ
ಇಮ್ಮಿಡಿಯೇಟು ಆ ಮನುಷ್ಯನೇ ಅಲ್ಲೊಂದು ನೆಗೆಟಿವ್ ಆಗಿ ಕ್ರಿಯೇಟ್ ಆಗ್ತಾನೆ.
ಹ್ಞೂ ಹ್ಞೂ
ಅವನೇ ಅಲ್ಲಿ ಬಂದು ಅರ್ಧಕ್ಕೆ ಬಂದು ನಿಂತಿದ್ದಂಥ ಶಕ್ತಿ ಅದೇ nagayakshi bramharakshasiಯಾಗಿ ಕನ್ವರ್ಟ್ ಆಗ್ತಾಳೆ.
ಹ್ಞೂ ಹ್ಞೂ ಸೊ ಈ ಇವು ಈತಂದು ಆತ್ಮ ಮಿಕ್ಸ್ ಆಗುತ್ತಾ ಅಲ್ಲಿ?
ಮಿಕ್ಸ್ ಆಗುತ್ತೆ, ಅದ್ರ ಜೊತೆಗೆ ಮಿಕ್ಸ್ ಆಗುತ್ತೆ.
ಸೊ ಸೇರಿ ಒಂದು ದೈತ್ಯದ್ದು ಏನೋ ತೊಂದರೆ ಆ ಥರ.
ಆ ಯಮ್ಮನೇ ನುಡಿದಿದ್ದು, ಆ ಯಮ್ಮನ ಒಂದು ಜೆರಾಕ್ಸೇ ಈಚೆ ಬರುತ್ತೆ.
ಓಕೆ. ಹ್ಞೂ
ಒಂದು ಜೆರಾಕ್ಸ್ ಈಚೆ ಈಚೆ ಬಂತಂದಾಗ ಅದೇ ಒಂದು bramharakshasiಯಾಗಿ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಓಕೆ.
ಆ ಜಾಗದಲ್ಲಿ ಪೂಜೆ ಮಾಡಿದ್ರೆ ಆ ಜಾಗಕ್ಕೆ ಹೋದರೆ ತಲೆನೋವು, ಆ ಜಾಗಕ್ಕೆ ಹೋದರೆ ಆ ಜಾಗಕ್ಕೆ ಹೋಗಿ ಇನ್ನೊಂದು ಕಡೆ ಹೋದರೆ ಕೆಲಸಗಳಾಗಲ್ಲ, ಆ ಜಾಗಕ್ಕೆ ಪೂಜೆ ಮಾಡೋಕ್ಕೆ ಹೋದರೆ ಡಿಸ್ಟರ್ಬೆನ್ಸು, ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಎರಡೆರಡು ದೊಡ್ಡ ದೊಡ್ಡ ತಲೆಮಾರುಗಳು ಮನೆಗಳಿಗೆ ಪ್ರಾಬ್ಲಮ್ಮು, ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಈ ಮನುಷ್ಯನಿಗೂ ಪ್ರಾಬ್ಲಮ್ಮು.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ಸೊ bramharakshasi ಅಂದರೆ ಎಲ್ಲರಿಗೂ ಅದೇನೋ ಒಂಥರ ಕ್ರೂರವಾದ್ದು, ತುಂಬ ಅದರದ್ದು ದೈತ್ಯದ್ದು ಒಂದು ಶಕ್ತಿ ಅಂತ ನಮಗೆ ಕಾಣಿಸುತ್ತೆ. ಸಾಕಷ್ಟು ಕೇಸುಗಳು ನಮ್ಮಲ್ಲಿ bramharakshasi ಕೇಸುಗಳು ಅಂತ ಬರ್ತಾ ಇದ್ದಾವೆ. ಸೊ ಸುಮಾರು ಜನಕ್ಕೆ ಬರ್ತಾಯಿದೆ, ಸ್ಪೆಷಲಿ ಗುರುವರಿಗೆ ಸುಮಾರು ಬಂದಿದ್ದಾವೆ ಆ ಥರದ್ದು, ಒಂದು ಎರಡು ಅಂತ ಅಲ್ಲ, ಸುಮಾರು ಕೇಸುಗಳು ಆ ಥರದ್ದು. ಅದರಲ್ಲಿ ನಾನು ಕೇಳಿದೆ ಗುರುವರಿಗೆ, bramharakshasi ಈ ಒಂದು ವಿಚಾರನ ಯಾವ ಥರ ನಮ್ಮ ವೀಕ್ಷಕರಿಗೆ ಒಂದು ಅದರದ್ದು ಶಕ್ತಿನ ನಾವು ತೋರಿಸೋದಕ್ಕೆ ಅದು ಏನು ಎಫೆಕ್ಟ್ಗಳು ಮಾಡ್ತವೆ, ಯಾರಾದರೂ ಪ್ರಾಕ್ಟಿಕಲಾಗಿ ಆ ಆ ಥರದ ಕೇಸ್ಗಳು ಯಾರಾನ ನಿಮಗೆ ಸಿಕ್ಕಿದ್ರೆ ಅಂಥವ್ರನ್ನ ನೀವು ರಿಸಲ್ಟ್ ಕೊಟ್ಟಿರಬೇಕು, ಅವ್ರಿಗೆ ಸರಿ ಹೋಗಿರಬೇಕು. ಸೊ ಅವ್ರನ್ನ ಲೈನಿಗೆ ತೊಗೊಂಡು ಅಷ್ಟು ಮಾತಾಡೋಣ, ಅವ್ರಿಗೆ ಎಫೆಕ್ಟ್ ಹೆಂಗೆ ಥರ ಯಾವ ಥರದ ಎಫೆಕ್ಟು bramharakshasi ಕಡೆಯಿಂದ ಆಗುತ್ತೆ, ಈ ಒಂದು ಐಡಿಯಾ ಬರಬೇಕು ಆಚೆ ಅಂತ ನಾನು ಮಾತಾಡಿದ್ಮೇಲೆ ಸೊ ಗುರುವರು ಆ ಥರದ್ದು ಒಂದು ಕೇಸ್ ಅಟೆಂಡ್ ಮಾಡಿರೋರಿಗೆ ಫೋನ್ ಮಾಡಿ, ಸೊ ಡೈರೆಕ್ಟ್ ನಾವು ಅವ್ರ ಜೊತೆ ಮಾತಾಡೋಣ ಸರ್, ಅನುಭವಗಳನ್ನ ನಮ್ಮ ವೀಕ್ಷಕರಿಗೆ ಹಂಚೋಣ ಅಂತೇಳಿ ಒಬ್ಬರನ್ನ ಲೈನಿಗೆ ತೊಗೊಂಡಿದ್ದಾರೆ. ಸೊ ಡೈರೆಕ್ಟ್ ಅವ್ರನ್ನ ನಾನು ನಿಮ್ಮ ನಿಮ್ಮ ಮುಂದೆನೇ ಮಾತಾಡಿಸ್ತೀನಿ. ಸೊ ಆ ಕೇಸ್ ಯಾವ ಥರ ಇತ್ತು, ಕ್ರಿಟಿಕಲ್ಲ ಯಾವ ಥರ ಫೇಸ್ಗಳು ಮಾಡಿರ್ತಾರೆ ಮತ್ತು ಯಾವ ಥರ ಗುರುವರು ಅದನ್ನು ಸಾಲ್ವ್ ಮಾಡಿದ್ದಾರೆ. ಸೊ ಡೈರೆಕ್ಟ್ ಅವ್ರನ್ನ ಮಾತಾಡಿಸಿ.
ಹಲೋ
ಹಾ ಸರ್.
ಸರ್, ಒಂದು ನಿಮಿಷ, ನನ್ನ ಅರವಿಂದ್ ಸರ್ ಹತ್ರ ಕೊಡ್ತೀನಿ ನಾನು ನಿಮ್ಗೆ.
ಹಾ
ಓಕೆ.
ಹಾಂ, ನಮಸ್ಕಾರ ಸರ್.
ಸರ್ ಸರ್ ನಮಸ್ತೆ ನಮಸ್ತೆ ಸರ್.
ಸೊ ಆರಾಮಿದ್ದೀರಾ?
ಆರಾಮಿದ್ದೀನಿ ಸರ್, ಚೆನ್ನಾಗಾಗಿದೆ ಈಗ ಸರ್.
ಈಗ ಚೆನ್ನಾಗಾಗಿದೆ.
ನಮ್ ಹೌದು ಹೌದು.
ಓಕೆ ಓಕೆ. ಸೊ ಈಗ ನಿಮಗೆ ಗೊತ್ತಿತ್ತಾ ಯಾವ ಥರದ್ದು ಏನು ಸಮಸ್ಯೆ ನಿಮ್ಮಲ್ಲಿ ಆಗಿದ್ದು ಅಂತ ನಿಮಗೆ?
ಇಲ್ಲ ಇಲ್ಲ, ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಞೂ
ಅದೇ ನಮ್ಗೆ ತುಂಬಾ ಮೊದ್ಲಿಂದ ತುಂಬಾ ಒಂದ್ ಹತ್ತೈದು ವರ್ಷದಿಂದ ಅಂದ್ರೆ ದೇಹದಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್, ಯಾವ್ದು ಕೆಲಸ ಮಾಡಕ್ಕಾಗಲ್ಲ, ಫುಲ್ ಟೈರ್ಡ್ನೆಸ್, ಒಂಥರ ಟೆನ್ಷನ್.
ಹ್ಞೂ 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 ಹ್ಞೂ
ತರ ಮನ್ಸ್ ಸರಿ ಇರಲ್ಲ, ಅದೆಲ್ಲ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದೇ ಸರ್ ಮತ್ತೆ ಆಮೇಲೆ ಸರ್ ಮಾತಾಡಿ ಗುರುಗಳು ಚೆಕ್ ಮಾಡಿದ್ಮೇಲೆ ನಿಮ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ದೇಹದಲ್ಲೆಲ್ಲ ಬೇರೆ ಪ್ರೇತ ಬಾಧೆ ಟೈಪ್ ಸೇರ್ಕೊಂಡಿದೆ, ಬ್ರಹ್ಮ ರಾಕ್ಷಸ ಅಂತಂದ್ರು.
ಹ್ಞೂ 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 ಹ್ಞೂ
ಆಮೇಲೆ ಆಯ್ತಂತ ಅದೊಂದ್ ಸ್ವಲ್ಪ ದಿನ ನೋಡಿ ಕಡೆಗೆ ಅದನ್ನೆಲ್ಲ ಚೆಕ್ ಮಾಡಿ ಹ್ಮ್ ಅದಕ್ಕೆ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಮಾಡಿದ್ರು ಅವರಿಂದ.
ಹ್ಞೂ
ತುಂಬಾ ಒಳ್ಳೆ ಆಯ್ತು ಅದ್ರ ಮೇಲೆ, ತುಂಬಾ ಚೆನ್ನಾಗ್.
ಓಕೆ. ಏನು ಸಮಸ್ಯೆ ನೀವು ಫೇಸ್ ಮಾಡಿದ್ರಿ ಮೊದಲು? ನಿಮ್ಗೆ ಎಂತ ಯಾವ ಥರದ್ದು ತೊಂದರೆಗಳಾಗ್ತಿದ್ವು ಸಮಸ್ಯೆ?
ಹೌದು, ಯಾವ ತರ ಅಂದ್ರೆ ಅದೇ ಕೆಲಸ ಮಾಡಕ್ಕೆಲ್ಲ ಇದಿರಲ್ಲ ಸರ್, ಇಂಟ್ರೆಸ್ಟ್ ಇರಲ್ಲ, ಮತ್ತೆ ಒಂದ್ ರೀತಿ ಟೆನ್ಷನ್, ಮನ್ಸೆಲ್ಲ ಒಂದ್ ರೀತಿ ಗೊಂದಲ ಯಾವಾಗ್ಲೂ, ಹ್ಮ್ ಟಯರ್ಡ್ನೆಸ್, ಆ ರೀತಿ ಎಲ್ಲ ಪ್ರಾಬ್ಲಮ್, ತುಂಬಾ ಪ್ರಾಬ್ಲಮ್.
ಹ್ಞೂ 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 ಹಾಂ. ಏನು ಕೆಲಸ ಮಾಡೋದು ಸರ್ ನೀವು?
ನಾನು ಆಕ್ಚುಲಿ ಇವಾಗ ನಾವು ಸ್ವಲ್ಪ ಆರ್ಮಿದೆಲ್ಲ ಕಾಂಟ್ರಾಕ್ಟ್ ಮಾಡ್ತಾ ಇದೀವಿ, ಮಿಲಿಟರಿ ಇವಾಗ ಒಂದ್ ಮೂರ್.
ಹ್ಞೂ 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 ಓಕೆ ಓಕೆ. ಯಾವ ಏರಿಯಾದಲ್ಲಿ ಇರೋದು ನೀವು?
ಯಾವ ಸರ್?
ನೀವು ಎಲ್ಲಿರೋದು ಈಗ ಪ್ರೆಸೆಂಟ್?
ನಾವು ಇವಾಗ ನಾಗರಬಾವಿ ಸರ್ ಇರೋದು.
ನಾಗರಬಾವಿ. ನೀವು ಆರ್ಮಿದು ವರ್ಕ್ ಮಾಡ್ತಾ ಇದ್ದಿದ್ದು?
ಹೌದು ಹೌದು, ಅದು D R D O C V Raman Nagar ಮತ್ತೆ ಜಾಲಹಳ್ಳಿ ಏರ್ ಫೋರ್ಸ್ ಎಲ್ಲ ಇದೆಯಲ್ಲ, ಇದ್ರ ಒಳಗಡೆ ಮಾಡ್ತಾ ಇದ್ವಿ.
ಹಾಂ ಹಾಂ, ಓಕೆ ಓಕೆ ಓಕೆ, ಕರೆಕ್ಟ್. ನಮ್ಮ ಬೆಂಗಳೂರಲ್ಲೇ.
ಹೌದು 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 ಸರ್.
ಹ್ಞೂ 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 ಹ್ಞೂ.
ಹ್ಮ್ ಇವಾಗ ಅದೇ ಸರ್ ಎಲ್ಲ ಒಂದು ಅದಕ್ಕೊಂದು ಸೊಲ್ಯೂಷನ್ ಕೊಟ್ಮೇಲೆ ಒಂದ್ ಒಳ್ಳೆ ಪರಿಹಾರ ಸಿಕ್ಕಿದೆ.
ಸೊ ಈಗ ಹ್ಞೂ ಹ್ಞೂ
ಮತ್ತೆ ಅವರೆಲ್ಲ ಸ್ವಲ್ಪ ಜಪ ಅದು ಇದೆಲ್ಲ ಮಾಡಕ್ ಹೇಳಿದ್ರು, ಎಲ್ಲ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಒಳ್ಳೆ ಒಂದ್ ರಿಸಲ್ಟ್ ಬಂದಿದೆ.
ಹ್ಞೂ. ಸೊ ಬರೀ ನಿಮಗೆ ಫಿಸಿಕಲಿ ಬರೀ ಆಯಾಸ, ಸುಸ್ತು, ನಿರಾಸಕ್ತಿ ಇದೆ ಇಷ್ಟೇನಾ?
ಹಾ ಹೌದು, ಮತ್ತೆ ಮನ್ಸ ಸ್ವಲ್ಪ ಮನ್ಸಲ್ಲೆಲ್ಲ ಕೆಟ್ಟ ಕೆಟ್ಟ ಆಲೋಚನೆ ತರ ಹೇಳ್ದಲ್ಲ ಒಂಥರ, ಯಾವ್ದ್ ಕೆಲಸ ಮಾಡ್ತೀವಿ ಅದ್ರ ಬಗ್ಗೆ ಇದ್ ಮಾಡಲ್ಲ, ಕಾನ್ಸಂಟ್ರೇಷನ್ ಏಕಾಗ್ರತೆ ಇಲ್ಲ.
ಇದು ಬಿಟ್ಟು ಬೇರೆ ಏನೆಲ್ಲ ಸಮಸ್ಯೆ? ಹಾಂ. ಹ್ಞೂ ಹ್ಞೂ ಹ್ಞೂ
ಹ್ಮ್ ಆ, ಮತ್ತೆ ಮನ್ಸಲ್ಲಿ ಸ್ವಲ್ಪ ಭಯ ಟೈಪು, ಕೆಟ್ಟ ಕೆಟ್ಟ ಆಲೋಚನೆ ಏನೇನೋ ಆ ರೀತಿ, ನಿದ್ರೆ ಬರಲ್ಲ, ತುಂಬಾ ಎಲ್ಲ ಒಂದು ರೀತಿ ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ. ಓಕೆ. ಬರೀ ನಿಮ್ಮೊಬ್ಬರಿಗೇನಾ, ನಿಮ್ಮ ಕುಟುಂಬದಲ್ಲಿ ಬೇರೆ ಇನ್ಯಾರಿಗಾದ್ರೂ ಸಮಸ್ಯೆ ಆಗಿತ್ತಾ?
ಅಂದ್ರೆ ಇದು ಸ್ವಲ್ಪ ಜಾಸ್ತಿ ನಂಗೆ ಇತ್ತು ಇದೆಲ್ಲ ಒಂದ್ ರೀತಿ, ಅದೇ ಬ್ರಹ್ಮ ರಾಕ್ಷಸ ಬಾಧೆ, ಪ್ರೇತ ಬಾಧೆ ಅದೆಲ್ಲ ಇತ್ತು.
ಹಾಂ. ಹ್ಞೂ. ಹಾಂ.
ಅದೊಂದ್ ಸಾವಿರ ಆಮೇಲೆ ಚೆಕ್ ಮಾಡಿ ಅದು ಅಲ್ಲಿ ನಮ್ಮ ಮನೆ ಹತ್ರ ಒಂದ್ nagabana ಎಲ್ಲ ಇತ್ತು, ಅದ್ರಲ್ಲಿ ಅದಕ್ಕೆ ಸಂಬಂಧ ಪಟ್ಟಂತ ಬ್ರಹ್ಮ ರಾಕ್ಷಸಿ ಅದನ್ನೆಲ್ಲ ಒಂದು ಅವ್ರು ಕ್ಲಿಯರ್ ಮಾಡಿದ್ಮೇಲೆ ಒಂದು ಹತ್ತು ದಿನ ತಕೊಂಡು ಅದಕ್ಕೆಲ್ಲ ಒಂದು ಪರಿಹಾರ ಸಿಕ್ತು.
ಹ್ಞೂ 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 ಹ್ಞೂ. ಎಷ್ಟು ಸಮಯ, ಎಷ್ಟು ವರ್ಷಗಳಿಂದ ಈ ಥರ ಸಮಸ್ಯೆ ಇತ್ತು?
ಇದೊಂದು ಹದಿನೈದು ವರ್ಷದಿಂದ ಇತ್ತು ಸರ್.
ಹದಿನೈದು ವರ್ಷ.
ಹೌದು ಹೌದು.
ಓಕೆ ಓಕೆ. ಎಲ್ಲೂ ತೋರಿಸಿಲ್ಲ ಇದನ್ನು ನೀವು? ಏನಾದರೂ ಆಸ್ಪತ್ರೆನೋ ಇಲ್ಲ?
ಅಲ್ಲ ಮಾಡಿದೀವಿ, ಇದಕ್ಕೆಲ್ಲ ತುಂಬಾ ಪರಿಹಾರ ಮಾರ್ಗ ಮಾಡಿದೀವಿ, ಬಟ್ ಅದ ನಮ್ಗೆ ರಿಸಲ್ಟ್ ಸಿಕ್ಕಿರ್ಲಿಲ್ಲ ಅದೆಲ್ಲ.
ಹಾಂ. ಹ್ಞೂ.
ಹಾ
ಹದಿನೈದು ವರ್ಷದಿಂದ ಇದನ್ನು ಸರಿ ಮಾಡ್ಕೊಳ್ಳೋಕೆ ನೀವು ಒದ್ದಾಡ್ತಾ ಇದ್ದೀರಾ?
ಹಾ ಮಾಡಿದೀವಿ ಮಾಡಿದೀವಿ, ತುಂಬಾ ಖರ್ಚು ಮಾಡಿದೀವಿ.
ಓಕೆ.
ಬಟ್ ಅದಕ್ಕೆ ಮಾಡಿದೀವಿ, ಖರ್ಚು ಮಾಡಿದೀವಿ, ಒಂದ್ ಇಪ್ಪತ್ತು ಲಕ್ಷವರೆಗೆ ಖರ್ಚು ಮಾಡಿದೀವಿ.
ಹ್ಞೂ. ಒಬ್ಬೊಬ್ಬ. ಹ್ಞೂ
ಆ ಅದೆಲ್ಲ ಬಟ್ ಎಲ್ಲೂ ಪರಿಹಾರ ಸಿಕ್ಕಿಲ್ಲ ನಮ್ಗೆ.
ಹ್ಞೂ. ನೀವು central government employee sir?
Employee ಅಲ್ಲ ಸರ್, ನಾವು ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ ಬೇಸಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಹ್ಮ್ ಹ್ಮ್ ಹೌದು, ಕಾಂಟ್ರಾಕ್ಟ್ ಬೇಸ್ ಅಲ್ಲ, ನಾವೇ ಬಿಡ್ ಮಾಡಿ ತಕೊಂತೀವಿ ಗೊತ್ತಾ ಕಾಂಟ್ರಾಕ್ಟ್.
ಓ.
ಈಗ ವರ್ಕ್ ಎಲ್ಲ ಪಿ ಡಬ್ಲ್ಯೂ ಡಿ ಇದು M E S military service engineering service, ಅವರಲ್ಲಿ ಟೆಂಡರ್ಸ್ ಎಲೆಕ್ಟ್ರಿಕಲ್ ಸಿವಿಲ್ ವರ್ಕ್ ಬೇರೆ ಬೇರೆ ವರ್ಕ್ ಎಲ್ಲ ನಾವು ಅದನ್ನ ಬಿಡ್ ಮಾಡಿ ಕೋಟ್ ಮಾಡಿ ಆ ತರ ವರ್ಕ್ ಅಂತ ತಗೊಂತೀವಿ.
ಹಾಂ ಹಾಂ ಹಾಂ. okay okay. ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಮ್ ಹ್ಮ್
ಏನು ವರ್ಕ್ ಇರುತ್ತೆ ಸರ್ ಅಲ್ಲಿ ನಿಮ್ಮದು? ಪ್ರ ಪ್ರೊಫೆಷನಲ್ಲಾಗಿ ಏನು ಕೆಲಸ ಅಂತ ಇರುತ್ತೆ ನಿಮ್ಮದು?
ನಾವು ಕಾಂಟ್ರಾಕ್ಟರ್.
ಅಷ್ಟೇ. ಹ್ಞೂ ಹ್ಞೂ.
ಈಗ ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟರ್ ಇರ್ತಾರಲ್ಲ, ಅದೇ ನಾವು M S contract.
Okay. ಹ್ಞೂ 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 ಹ್ಞೂ.
ಹ್ಮ್ ಹ್ಮ್ ಹೌದು.
ಸೊ ಇದು ನಮ್ಗೆ ಐಡಿಯಾ ಇರಲಿಲ್ಲ, ಸೊ ಅದಕ್ಕಾಗಿ ಕೇಳಿದೆ.
ಆಯ್ತು ಸರ್, ಆಯ್ತು ಆಯ್ತು, ಹಂಡ್ರೆಡ್ ಪರ್ಸೆಂಟ್.
ಸರಿ. ಆಮೇಲೆ ಸರ್, ಈಗ ನೀವು ಹದಿನೈದು ವರ್ಷದಿಂದ ಈ ಒಂದು ಫೀಲ್ಡಲ್ಲಿದ್ದೀರಾ, ಆರ್ಮಿ ಈ ಒಂದು ಇದರಲ್ಲಿದ್ದಾಗಲೇ,
ಹ್ಮ್ ಇಲ್ಲ, ನಾನು ಆಕ್ಚುಲಿ ಈ ಫೀಲ್ಡ್ ಬಂದು ನಾನೊಂದು ಆರರಿಂದ ಏಳು ವರ್ಷ ಆಯ್ತು.
ಬಟ್ ಈ ಸಮಸ್ಯೆ ಹದಿನೈದು ವರ್ಷದಿಂದ ಇರೋದು.
ಹಾ ಹಾ ಸಮಸ್ಯೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಕೆಲವರಿಗೆ ಈ ಇದು ಈ ಥರದ್ದೆಲ್ಲ ಒಂದು ಆತ್ಮದ ಚೇಷ್ಟೆಗಳು ಇಲ್ಲ ಒಂದು ಬ್ರಹ್ಮರಾಕ್ಷಸಿಗೆ ಸಂಬಂಧಪಟ್ಟಂಗೆ ಇವುಗಳ ಬಗ್ಗೆ ಇನ್ನೂ ಒಪ್ಪೋದಿಲ್ಲ ಕೆಲವರು, ಇದನ್ನು ನಂಬೋದಿಲ್ಲ. ಮತ್ತು
ಹಾ ಇಲ್ಲ ಇಲ್ಲ ಇಲ್ಲ, ಗೊತ್ತಾಗಲ್ಲ ಸರ್. ಅಲ್ಲ, ಅದು ನಮಗೂ ಗೊತ್ತಾಗಲ್ಲ ಅದು ಅಂತದಂದ್ರೆ.
ಹಾಂ ಹಾಂ
ಅದು ಇಂಥ ಒಬ್ರು ಗುರುಗಳಿಂದೆಲ್ಲ ಅದಕ್ಕೊಂದು ಪರಿಹಾರ ಸಿಗುತ್ತೆ ಬಿಟ್ರೆ, ಆ ಮತ್ ಸುಮಾರಿನವರಿಗೆಲ್ಲ ಅದ್ರದ್ದು ಏನಂತ ತಿಳ್ಕೊಳಕ್ಕೆ ಆಗಲ್ಲ.
ಹಾಂ
ಅಂದ್ರೆ ಅವ್ರು ಏನ್ ಹೇಳ್ತಾರಲ್ಲ, ಅವ್ರು ಹಿಡ್ತಕ್ ಬರಲ್ಲ ಅದು.
ಹ್ಞೂ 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 ಹ್ಞೂ.
ಆ ಪ್ರಾಬ್ಲಮ್ ಬಂದ್ಬಿಡುತ್ತೆ ಹಾಗ.
ಸೊ ಇಲ್ಲಿ ನನಗೇನಂತ ನಿಮಗೆ ಅಂದರೆ ನೀವು ಆಲ್ರೆಡಿ ಇದರಲ್ಲಿ ಒಂದು ಒಂದು ಸೋಷಿಯಲ್ ಸಮಾಜದಲ್ಲಿ ಒಂದು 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 ಒಳ್ಳೆ ಪೊಸಿಷನಲ್ಲಿ ಇರೋರು, ಬಟ್ ನೀವು ಬಂದು ಇದ್ರ ಬಗ್ಗೆ ಸಮಸ್ಯೆ ಅನ್ನೋದನ್ನು ನೀವು ಅಂದರೆ ಇವಾಗ ಬೇರೆಯವ್ರಿಗೆ ಹೇಳಿದ್ರೆ ನೀವು ಹೇಳೋಕೆ ಹೋದಾಗ ನಂಬೋದಿಲ್ಲ.
ಹ್ಮ್ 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 ಹಂಡ್ರೆಡ್ ಪರ್ಸೆಂಟ್. ಸಮಸ್ಯೆಯಲ್ಲಿ ಕಾಡ್ತಾ ಇರ್ತೀವಿ. ಇಲ್ಲ ಇಲ್ಲ ಇಲ್ಲ, ಯಾರು ನಂಬಲ್ಲ.
ಸಪೋಸು
ಯಾಕಂದ್ರೆ ಮತ್ ನಾವ್ ಮಾಡಿ ಮಾಡಿ ಅದರಿಂದ ಕೈ ಸುಟ್ಕೊಂಡಿವಲ್ಲ.
ಹೌದು.
ಸುಮ್ನೆ ಇವ್ರಿಗೇನು ಕೆಲ್ಸ ಇಲ್ಲ, ಸುಮ್ನೆ ಏನೋ ಹೇಳ್ತಾರಂತ ಯಾರು ನಂಬಲ್ಲ.
ಬಟ್ ಇದು ಇದೆ ಅನ್ನೋದು ಈಗ ನಿಮಗೆ ಪ್ರೂಫ್ ಆಯಿತು.
ಹ್ಮ್ Hundred percent hundred percent proof ಆಗಿದೆ.
so ಇದನ್ನು ನಾನು ಹಾಂ ಹಾಂ ಸೊ ಈಗ ಪರಿಹಾರ ಮಾಡಿಸ್ಕೊಂಡಿದ್ದಾದಮೇಲೆ ನೀವು ಹದಿನೈದು ವರ್ಷದ ಸಮಸ್ಯೆ ಯಾವ ಥರ ಸ್ಲೋಗಿ ನಿಮಗೆ ರಿಕವರಿ ಅಂದರೆ ಕ್ಲಿಯರ್ ಆಗಿದ್ದು ಫೀಲ್ ಆಗಿದೆ?
ಮತ್ತೆ ಅದಕ್ಕೆ ಪರಿಹಾರನು ಮಾಡಿದ್ದಾರೆ ಗುರೂಜಿ. ಹಾ ಹ್ಮ್ ಹೌದು ಸರ್, ಹೌದು ಹೌದು. ಅಂದ್ರೆ ಸ್ವಲ್ಪ ನಿದ್ದೆ ಎಲ್ಲ ಬರುತ್ತೆ, ಸ್ವಲ್ಪ ಇದು ಸ್ವಲ್ಪ ಮೈಂಡ್ ಎಲ್ಲ ಸ್ಟ್ರೆಸ್ ಎಲ್ಲ ಕಡಿಮೆ ಆಗಿದೆ.
ಹಾಂ. ಹ್ಞೂ ಹ್ಞೂ
ಕೆಲಸ ಮಾಡ್ಬೋದು ಎಲ್ಲ ಒಂದು ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಸೂಪರ್.
ಒಂದು ಆಗಿದೆ. ಮತ್ತೆ ಅವರು ಹೇಳಿದ್ರು ಒಂದ್ ಸ್ವಲ್ಪ ಜಪ ಎಲ್ಲ ಮಾಡ್ಬೇಕು ಅದು ಇದು ಅಂತ ಮಂತ್ರ ಎಲ್ಲ ಹೇಳ್ಕೊಟ್ಟಿದ್ರು ರಾಘವೇಂದ್ರ ಸ್ವಾಮಿಗಳು ಸವಿವೆಲ್ಲ ಇದೆಲ್ಲ ಸ್ವಲ್ಪ.
ಹ್ಞೂ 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 ಹ್ಞೂ
ಮತ್ತೆ ಕೆಲವೆಲ್ಲ ನಮ್ಮ ಮೇಲೆ ಒಂದು ಡಿಪೆಂಡ್ ಇರುತ್ತೆ. ಮತ್ತೆ ನಾವು ಮಾಡ್ಕೊಂಡ್ಮೇಲೆ ಒಂದು ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆ, ಒಂದ್ ಸೆವೆಂಟಿ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ
ಹ್ಞೂ ಹ್ಞೂ.
ಮಾಡ್ಕೊ.
ಎಷ್ಟು ದಿನ ಆಯಿತು ಸರ್ ಈಗ ಪರಿಹಾರ ಪಡೆದು ನೀವು?
ಇದೀಗ ಮೊನ್ನೆ ಅದು ಒಂದು ಟೆನ್ ಟ್ವೆಲ್ವ್ ಡೇಸ್ ಆಯ್ತು ಸರ್ ಈಗ.
ಓಕೆ, ಟೆನ್ ಟ್ವೆಲ್ ಡೇಸಲ್ಲೇ ನಿಮಗೆ ಚೇಂಜಸ್ ಕಾಣಿಸಿರೋದು ನಿಮ್ಮ ಅನುಭವಕ್ಕೆ ಬಂದಿದೆ.
ಹ್ಮ್ ಹಾ ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಓಕೆ. ಸೊ ಇದಕ್ಕೆ ಮೊದಲು ನೀವು ಇಪ್ಪತ್ತು ಲಕ್ಷನೋ ಖರ್ಚು ಮಾಡಿದ್ದೀನಿ ಅಂದ್ರಿ, ಸುಮಾರು ಕಡೆ ಸುತ್ತಾಡಿ.
ಹ್ಮ್ ಹೌದೌದು, ಅದು ಬ್ರಹ್ಮ ರಾಕ್ಷಸ ಅದು ಇದು ಎಲ್ಲ ಇರುತ್ತಲ್ಲ ಅದಕ್ಕೆ.
ಸೊ ನಿಮಗೆ ಬೇರೆಯವರು ಯಾರಾನ ಹೇಳಿದ್ರಾ ಈ ಥರ ಸಮಸ್ಯೆ ನಿಮಗೆ ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂತ ಯಾರಾದರೂ ನಿಮ್ಗೆ ತಿಳಿಸಿದ್ರಾ?
ಅಲ್ಲ, ಅವರೆಲ್ಲ ಹೇಳಿದ್ರು, ಬಟ್ ಅವ್ರಿಗೆ ಪೂರ್ಣ ಪ್ರಮಾಣದಲ್ಲಿ ಅದು ಸಿಕ್ಕಿಲ್ಲ.
ಹಾಂ,
ಅವರು ಎಲ್ಲ ನಾವು ಹಾ ಅಲ್ಲ, ಸಮಸ್ಯೆ ಅಂದ್ರೆ ಇಷ್ಟೆಲ್ಲ ಇದೆ ಅಂತ ಹೇಳಿಲ್ಲ ಅವ್ರು.
ಹೇಳಿದರು, ಸಮಸ್ಯೆ ಗೊತ್ತಾಗಿತ್ತು, ಬಟ್ ಕ್ಲಿಯರ್ ಆಗಿಲ್ಲ. ಹಾಂ.
ಅದು ಸ್ವಲ್ಪ ಪ್ರೇತ ಬಾಧೆ ಎಲ್ಲ ಇದೆ, ಅದನ್ನ ನಾವು ಸರಿ ಮಾಡ್ತೀವಿ ಅಂತ ಹೇಳಿದ್ರು. ಈ ತರ ಬ್ರಹ್ಮ ರಾಕ್ಷಸ ಬ್ರಹ್ಮ ರಾಕ್ಷಸಿ ಬಾಧೆ ಅದೆಲ್ಲಿದೆ, ಅದಕ್ಕೆಲ್ಲ ಪೂರ್ಣವಾದ ಯಾರು ಹೇಳಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ ಪೂರ್ಣವಾಗಿ ಪರಿಹಾರ ಸಿಕ್ತೂ ಇಲ್ಲ ನಮ್ಗೆ.
ಹ್ಞೂ ಹ್ಞೂ
ಜಸ್ಟ್ ಅವ್ರು ಮಾಡಿದ್ರು, ನಾವು ದುಡ್ಡು ಕೊಟ್ಟಿದ್ದೀವಿ, ಖರ್ಚು ಮಾಡಿದೀವಿ, ಮಾಡಿದೀವಿ ಬಿಟ್ರೆ
ಹ್ಞೂ.
ಸೊ ರಿಸಲ್ಟ್ ಇರಲಿಲ್ಲ.
ಪರಿಹಾರ ಸಿಕ್ಕಿಲ್ಲ, ರಿಸಲ್ಟ್ ಇಲ್ಲ, ರಿಸಲ್ಟ್ ಇಲ್ಲ.
ಹ್ಞೂ ಹ್ಞೂ ಸೂಪರ್. ಈಗ ಗುರುವರ ಬಗ್ಗೆ ನೀವು ಅವ್ರ ವರ್ಕ್ ನೋಡಿರ್ತೀರಲ್ಲ, ಸೊ ಅವ್ರ ವರ್ಕು ಯಾವ ಥರ ಒಂದು ಕ್ಲಾರಿಟಿ ನಿಮಗೆ ಬೇರೆಯವ್ರಿಗೆ ಹೇಳೋದಕ್ಕೆ?
ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಸರ್, ಅವರು ಅಂದ್ರೆ ಕರೆಕ್ಟ್ ಆಗಿ ಹೇಳ್ತಾರೆ, ಇಂತಲ್ಲೇ ಪ್ರಾಬ್ಲಮ್ ಇದೆ, ಹೀಗೆ ಇದೆ, ಹೀಗೆ ಮಾಡ್ಕೊಂಡ್ರೆ ಅದಕ್ಕೆ ಕರೆಕ್ಟ್ ಆಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾರೆ.
ಹಾಂ ಹ್ಞೂ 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 ಹ್ಞೂ
ಹ್ಮ್ ಆ ಅವ್ರು ಸುಮ್ನೆ ಇಲ್ದೇ ಇರೋದು ಯಾವ್ದು ಹೇಳಲ್ಲ.
ಹ್ಞೂ ಹ್ಞೂ
ಹ್ಮ್ ಏನ್ ಪ್ರಾಬ್ಲಮ್ ಇದೆ ಅದಕ್ಕೆ ಸೊಲ್ಯೂಷನ್ ಹೇಳ್ತಾರ.
ಹ್ಞೂ ಹ್ಞೂ ಸೂಪರ್.
ಹ್ಮ್ ಅದು ಖುಷಿ ಆಗಿರೋದು. ಆ ಹ್ಮ್ ಹಾಗಾಗಿ
ಜಸ್ಟ್ ಈಗ ಒಂದು ಹದಿನೈದು ಹನ್ನೆರಡು ಹದಿಮೂರು ದಿವಸದಲ್ಲೇ ನಿಮಗೆ ಸೊ ಕ್ಲಾರಿಟಿ ರಿಸಲ್ಟ್ ಸಿಕ್ಕಿದ್ದು ನಿಮ್ಗೆ ಅನುಭವ ಬಂತು.
ಹಾ ಹಾ
ತುಂಬ ಒಂದು ರೀತಿ ಇದೊಂದು ಕೇಸು ಖುಷಿ ಕೊಟ್ಟೈತೆ ನಮಗೂ, ಯಾಕಂದರೆ ಹದಿನೈದು ವರ್ಷದ ಸಮಸ್ಯೆ ಅಂತ ಹೇಳಿದ್ರಿ.
ಹೌದೌದೌದೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಹಂಡ್ರೆಡ್. ಹೌದು ಹೌದು.
ಸೊ ಒಳ್ಳೇದಾಗಲಿ ಸರ್ ತಮಗೆ. ಒಂದು ಅನುಭವ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿಕೊಂಡ್ರಿ.
ಆಯ್ತು ಸರ್,
ಸೊ ಧನ್ಯವಾದ ಧನ್ಯವಾದ.
ಆಯ್ತು ಸರ್, ಆಯ್ತು ಆಯ್ತು ಆಯ್ತು. ಇಲ್ಲ, ಗುರುವರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ ಆ, ಗುರೂಜಿಯಿಂದ.
ಹ್ಞೂ ಹ್ಞೂ
ಅದನ್ನ ಯಾವತ್ತು ನೆನ್ಸ್ಕೊಂತೀವಿ ಸರ್.
ಓಕೆ, ನಮಸ್ಕಾರ ಸರ್. ಹ್ಞೂ ಹ್ಞೂ thank you.
Okay, thanks.
ಹೇಳಿ ಗುರುವರೇ, ಇವಾಗ ಇವ್ರದ್ದು ಅವ್ರಿಗೆ ಯಾಕಂದರೆ ಸಾಕಷ್ಟು ಕಡೆ ಅವ್ರಿಗೆ ಸಮಸ್ಯೆ ಇಂಥದ್ದು ಐತೆ ಅಂತ ಹೇಳಿದ್ದಾರೆ, ಬಟ್ ಕ್ಲಿಯರ್ ಮಾಡಿರಲಿಲ್ಲ ಯಾರೂ.
ಹೌದು ಸರ್,
ಸುಮಾರು ಇಪ್ಪತ್ತು ಲಕ್ಷ ಖರ್ಚಾಗಿದೆ ಅಂತರು. ಹದಿನೈದು ವರ್ಷದಿಂದ ಈ ಒಂದು ಎಫೆಕ್ಟ್ನ ಅವರು ಅನುಭವಿಸ್ತಾ ಇದ್ದಾರೆ.
ಹೌದು ಸರ್.
ಸೊ ಯಾವ ಥರ ನೀವು ಅದನ್ನು ಸರಿ ಮಾಡಿದ್ರಿ? ಒರಿಜಿನಲ್ ಏನಿತ್ತು ಅವ್ರದ್ದು ಅಲ್ಲಿ ಸಮಸ್ಯೆ?
ಸರಿ, ಇನ್ನೊಂದು ಇವ್ರು ಹೇಳಿದ್ರ ಪ್ರಕಾರ ಎಲ್ಲ ಕಡೆನೂ ಹೋಗಿ ಒಂದು ಇಪ್ಪತ್ತು ಲಕ್ಷವರೆಗೂ ಖರ್ಚು ಮಾಡ್ಕೊಂಡು ಬಂದರೂ ಕೂಡ ನನಗಾಗಲಿಲ್ಲ, ಸರಿ ಹೋಗಲಿಲ್ಲ ಅಂತ.
ಹ್ಞೂ ಹ್ಞೂ ಹೌದು.
ನಾನು ಲಾಸ್ಟ್ ಎಪಿಸೋಡಲ್ಲಿ ಒಂದು ಹೇಳಿದ್ದೆ ಸರ್, ನಾನು ಥರ್ಡ್ I ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹ್ಞೂ
ಚೆಕ್ ಮಾಡಿಕೊಳ್ಳೋದಕ್ಕೆ ತುಂಬ ಇಂಪಾರ್ಟೆಂಟ್, ಮೇಯ್ನ್ ಅದೇ ನಮಗೆ ಬೇಕಾಗಿರೋದು, ಅದೇ ಅಸ್ತ್ರ ಸರ್ ಮೇಯ್ನು.
ಹ್ಞೂ ಹಾಂ, ಅದೇ ಅಸ್ತ್ರ ನಿಮಗೆ. ಓಕೆ.
ನಮಗೆ ಮೂಲ ಸಿಗೋದೇ ಅದರಲ್ಲೇ, ಅದರಲ್ಲೇ ಸಿಗೋದು.
ಹ್ಞೂ ಹ್ಞೂ
ಇವಾಗ ಬೇರೆ ಪೂಜಾರಿಗಳು ಅಥವಾ ಅವ್ರದ್ದು ಆ ಕಡೆ ಅವ್ರು ಇರೋಂಥ ಊರುಗಳ ಕಡೆ ಎಲ್ಲನೂ ಸ್ವಲ್ಪ ಭೂತಾರಾಧನೆಗಳು ಮತ್ತು ಬ್ರಹ್ಮ ರಾಕ್ಷಸ, ಬ್ರಹ್ಮ ರಾಕ್ಷಸಿಗಳು, ನಾಗಬನಗಳು ಈ ಥರನೇ ಜಾಸ್ತಿ.
ಹಾಂ ಹ್ಞೂ ಓಕೆ. ಯಾವ ಊರು ಇವರು ಪ್ರಾಪರು?
ಇವರು ಕುಂದಾಪುರ, ಮಡಿಕೇರಿ, ಸಾರಿ ಮಂಗಳೂರು ಆ ಕಡೆ, ಉಡುಪಿ ಆ ಕಡೆ ಆ ಕಡೆ ಸೈಡವರು.
ಓಕೆ, ನಮ್ಮ ಮಂಗಳೂರು ಸುತ್ತಮುತ್ತ ಆ ಸೈಡು. ಓಕೆ.
ಅಲ್ಲಿಂದ ಎಲ್ಲ ದ ಎಲ್ಲ ಥರದ ಪೂಜಾರಿಗಳನ್ನ ನೋಡ್ಬಿಟ್ಟಿದ್ದಾರೆ.
ಹ್ಞೂ
ಸುಮಾರು ಒಬ್ಬೊಬ್ಬರಿಗೂ ಎರಡು ಲಕ್ಷ, ಮೂರು ಲಕ್ಷ, ಒಂದು ಲಕ್ಷ, ಒಂದೂವರೆ ಲಕ್ಷ ಇಷ್ಟು ಖರ್ಚು ಮಾಡಿ ಮಾಡಿರೋದು.
ಸೊ ಖರ್ಚು ಮಾಡಿದ್ದಾರೆ. ಹ್ಞೂ
ಅವರು ನಾನು ಕೇಳ್ತಿರೋದೇ ಕಮ್ಮಿ ಅನ್ನೋ ಲೆವೆಲ್ಗೆ ಬರುತ್ತೆ ಅವರು. ಆ ಮಾತು ಅದು ಕೂಡ ಆಡಿದ್ದಾರೆ ಅವರು, ನೀವು ತಗೊಳ್ತಿರೋದೇ ಇದಿದು ಅಂತ ಅಂದ್ಬಿಟ್ಟು.
ಓಕೆ. ಹ್ಞೂ
ಕನ್ಸಲ್ಟ್ ತೊಗೊಂಡ್ರು ಸರ್ ಫಸ್ಟ್ ಇವರು.
ಹ್ಞೂ
ಅದರಲ್ಲಿ ನನಗೆ ಮೂಲ ಯಾವಾಗಲೂ ನಾನು ಕೆಲಸ ಮಾಡೋಕ್ಕೆ ಮುಂಚೆ ನಾನು ಕನ್ಸಲ್ಟ್ ತೊಗೊಂಡ್ಬಿಟ್ಟೆ.
ಹ್ಞೂ
ಅದ್ರಲ್ಲಿ ಮೂಲ ಹುಡುಕಿ ಆ ಮೂಲಕ್ಕೆ ಹೆಂಗೆ ನಾನು ಟಾರ್ಗೆಟ್ ಮಾಡಿ ಹೊಡಿಬೋದು ಅಂತ.
ಹ್ಞೂ ಹ್ಞೂ
ನಾವು ಮೇಲೆ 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 ತಿಪ್ಪೆ ಸಾರಿಸೋ ಬದಲು ಬುಡ ಸಮೇತ ಎತ್ತೋಣ ಅಂತ ನನಗೆ ಇದಿರುತ್ತೆ.
ಸೊ ಬೇರೆ ಸಮೇತ ಕಿತ್ತಾಕಬೇಕು ಅಂತ.
ಹೌದಾ? ಇವರು ಪೂರ್ವಜರದು ಒಂದು ಜಮೀನಿರುತ್ತೆ ಊರಲ್ಲಿ, ಆ nagabana ಅಂತ ಏನೋ ಅವ್ರು ಏನು ಹೇಳಿದ್ರಲ್ಲ, ಆ ಪೂರ್ವಜರದು ಒಂದು ಜಾಗ.
ಹಾಂ, ಓಕೆ. ಹೌದು ಹೌದು. ಹ್ಞೂ
ಅಲ್ಲಿ ಒಂದಷ್ಟು ಗುಡಿಗಳು, ಸಣ್ಣ ಸಣ್ಣ ಗುಡಿಗಳು, ಅಲ್ಲಿ ದೈವಾರಾಧನೆಗಳು ನಡೀತವೆ.
ಹ್ಞೂ ಹ್ಞೂ
ಅದಕ್ಕೆ ತ ಸಪ್ರೇಟಾಗಿ ಒಂದು nagabana ಇರುತ್ತೆ.
ಹ್ಞೂ
ಸುಮಾರು ನೂರಾರು ವರ್ಷಗಳ ಹಿಂದೆ ಒಂದು ಹುತ್ತ ಇರುತ್ತೆ ಆ ಜಾಗದಲ್ಲಿ.
ಹ್ಞೂ ಹ್ಞೂ
ಆ ಹುತ್ತ ಬೆಳ್ಕೊಂಡಿತ್ತು.
ಓಕೆ.
ಇವಾಗ ಅದುವರೆಗೂ ಇದುವರೆಗೂ ಕಾಣಿಸ್ಕೊಂಡೇ ಇದೆ ಅದು ಹುತ್ತ. ಈಗ ಕಾಣಿಸಿದೆ, ಇನ್ನೂ ಗಂಟೆ ಹಂಗೆ ಅದು ಕರಗಿಲಿಲ್ಲ ಅದು.
ಹ್ಞೂ ಓಕೆ. ಹಾಂ.
ಅದಕ್ಕೂ ಮುಂಚೆ ಆ ಜಾಗದ ಒಂದು ಹಿಸ್ಟ್ರಿ ಒಂದು ಇವ್ರಿಗೆ ಲೈಟಾಗಿ ಗೊತ್ತಿತ್ತು.
ಹ್ಞೂ
ಆ ಹಿಸ್ಟ್ರಿ ಏನಂತಂದರೆ, ಆ ನಾಗಬನದ ಜಾಗದಲ್ಲಿ nagayakshini ಅನ್ನೋವಳನ್ನು ಸಾಧನೆ ಮಾಡೋದಕ್ಕೆ ಒಬ್ಬ sadaka ಬಂದು ಕೂತ್ಕೊಳ್ತಾನೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಅಲ್ಲಿ. ಓಕೆ. ಹ್ಞೂ ಹ್ಞೂ
ಇವರು ಗೊತ್ತಿರೋ ಪ್ರಕಾರ ಅಲ್ಲಿ ಒಬ್ಬ sadaka ಇದ್ದು ಹೋದ, ಆ ಜಾಗನ ನಮ್ಮ ಪೂರ್ವ ಪೂರ್ವಜರಿಗೆ ಬರೆದು ಕೊಟ್ಟ.
ಹಾಂ ಓಕೆ.
ಅವನೇನು ಸೆಟಲ್ಮೆಂಟ್ ಆಗಿದ್ದು ತೊಗೊಂಡು ಅವ್ರ ಪಾಡಿಗೆ ಅವ್ರು ಹೋಗಿದೆ, ಅವ್ರ ಫ್ಯಾಮಿಲಿಗೆ ಅದು ತಲುಪಿದೆ ಎಲ್ಲನೂ, ಅವ್ರ ಪಾಡಿಗೆ ಅವ್ರ ಫ್ಯಾಮಿಲಿನೇ ಚೇಂಜ್ ಆಗಿಬಿಟ್ರು ಅಂತ ಸೇಲೆ ಮಾಡಿ ಹೋಗ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಸೊ ಅವರು ಜಾಗ ಸೇಲ್ ಮಾಡಿದ್ದಾರೆ. ಓಕೆ.
ಸೇಲ್ ಮಾಡೋದಕ್ಕೆ ಕಾರಣ ಇಷ್ಟೇ ಸರ್.
ಹ್ಞೂ
ಆದರೆ ಆ ಪೂಜಾರಿ ಅಲ್ಲೇ ಸತ್ತರು.
ಹೌದಾ? ಓಹೋ. ಓಕೆ.
ಆ ಸತ್ತ ಮೇಲೆ ಪೂಜಾರಿ ಅವ್ರ ಮನೆ ಆ ಮನೆಯವರು ಆ ಜಾಗನ ತೊಗೊಂಡ್ರು ಅನ್ನೋದು ಒಂದು ಸ್ಟೋರಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಆ ಆ ಜಾಗದಲ್ಲಿ ಹುಡುಕಿದ್ರೆ ಅಲ್ಲಿ nagayakshini ಸಿದ್ಧಿ ಮಾಡ್ಕೊಳ್ಳೋದಕ್ಕೆ, ನಾಗ ಯಕ್ಷಿಣಿನ ಕರೆಸ್ಕೊಳ್ಳೋದಕ್ಕೋಸ್ಕರ ತುಂಬ ಕಠಿಣವಾ ಕಠಿಣವಾಗಿ ಒಂದು ಜಪಕ್ಕೆ ಕೂತ್ಕೊಳ್ತಾನೆ ಒಬ್ಬ, ತಪಸ್ಸು ಕೂತ್ಕೊಳ್ತಾನೆ.
ಹ್ಞೂ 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 ಹ್ಞೂ
ಅಲ್ಲಿ ಮಾಡ್ತಾ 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 ಏನಾಗುತ್ತೆ, ಕೆಲವೊಂದು ಪ್ರೊಸೀಜರು ನಲವತ್ತು ದಿವಸದವರೆಗೂ ಕರೆಕ್ಟಾಗಿ ಬರುತ್ತೆ. ಇನ್ನೊಂದು ಎಂಟು ದಿವಸ ಗ್ಯಾಪ್ ಇರೋ ಟೈಮಲ್ಲಿ ಸಾಧನೆ ಭಂಗ ಆಗುತ್ತೆ.
ಓಕೆ. ಹ್ಞೂ
ಭಂಗ ಭಂಗ ಆದಾಗ ಅವನಿಗೆ ಶಾಪ ಆಗ್ತದೆ.
ಹ್ಞೂ
ಶಕ್ತಿ ಒಂದು ವಾರಕ್ಕೆ ಮುಂಚೆನೇ ಬಂದು ನಿಂತಿರ್ತದೆ.
ಹ್ಞೂ
ಆದರೆ ಅವ್ರಿಗೆ ಗೊತ್ತಾಗಲ್ಲ, ಶಕ್ತಿ ಒಂದು ವಾರಕ್ಕೆ ಮುಂಚೆನೇ ಬಂದು ಅಬ್ಸರ್ವ್ ಮಾಡ್ತಿರುತ್ತೆ. ಒಂದು ಸಾಧನೆ ಅಂತ ಬಂದಾಗ ಸಿದ್ಧಿ ಮಾಡ್ಕೊಳ್ಳೋ ಟೈಮಲ್ಲಿ ಇದಾಗೋದೇ ಇದು.
ಹ್ಞೂ ಹ್ಞೂ
ಅದರಲ್ಲೂ ನಿರ್ಜನ್ಯ ಪ್ರದೇಶ ಆಗಿರೋದ್ರಿಂದ ತುಂಬ ಸ್ಪೀಡಾಗಿ ಪಂಚಭೂತಗಳು ಸಪೋರ್ಟ್ ತೊಗೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮ ಬರೋದಕ್ಕೆ ಎಲ್ಲೋ ನನ್ನ ಹೆಸರು ಯಾರೋ ಒಬ್ಬರು ಕೂಗ್ತಿದ್ದಾರೆ ಅಂತಂದಾಗ ಅಬ್ಸರ್ವೇಷನ್ಗಾದರೂ ಯಾರನ್ನಾದ್ರೂ ಕಳಿಸೋದಾಗಲಿ ಅಥವಾ ಅವರಾದರೂ ಬರೋದಾಗಲಿ ಒಂದು ವಾರದ ಹಿಂದೆನೇ ಬಂದಿರ್ತಾರೆ, ಕಂಪ್ಲೀಟ್ ಆಗ ಒಂದು ಮಂಡಲ ಕಂಪ್ಲೀಟ್ ಆಗಕ್ಕೆ ಮುಂಚೆ ಆ ಥರ ಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಪ್ರೊಸೀಜರು ಸ್ವಲ್ಪ ರಾಂಗ್ ಆಗಿರೋದ್ರಿಂದ ಅಲ್ಲೇ ಅವ್ರ ಪ್ರಾಣ ಹೋಗುತ್ತೆ.
ಹ್ಞೂ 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 ಹ್ಞೂ
ಇಮ್ಮಿಡಿಯೇಟು ಆ ಮನುಷ್ಯನೇ ಅಲ್ಲೊಂದು ನೆಗೆಟಿವ್ ಆಗಿ ಕ್ರಿಯೇಟ್ ಆಗ್ತಾನೆ ಅವನೇ.
ಹ್ಞೂ ಹ್ಞೂ
ಅಲ್ಲಿ ಬಂದು ಅರ್ಧಕ್ಕೆ ಬಂದು ನಿಂತಿದ್ದಂಥ ಶಕ್ತಿ ಅದೇ nagayakshi bramharakshasiಯಾಗಿ ಕನ್ವರ್ಟ್ ಆಗ್ತಾಳೆ.
ಹ್ಞೂ ಸೊ ಈ ಇವು ಈತಂದು ಆತ್ಮ ಮಿಕ್ಸ್ ಆಗುತ್ತಾ ಅಲ್ಲಿ?
ಮಿಕ್ಸ್ ಆಗುತ್ತೆ, ಅದ್ರ ಜೊತೆಗೆ ಮಿಕ್ಸ್ ಆಗುತ್ತೆ.
ಸೊ ಸೇರಿ ಒಂದು ದೈತ್ಯದ್ದು ಏನೋ ತೊಂದರೆ ಆ ಥರ.
ಆ ಯಮ್ಮನೇ ನುಡಿದಿದ್ದು, ಆ ಯಮ್ಮನ ಒಂದು ಜೆರಾಕ್ಸೇ ಈಚೆ ಬರುತ್ತೆ.
ಓಕೆ. ಹ್ಞೂ
ಒಂದು ಜೆರಾಕ್ಸ್ ಈಚೆ ಈಚೆ ಬಂತಂದಾಗ ಅದೇ ಒಂದು ಬ್ರಹ್ಮರಾಕ್ಷಸಿಯಾಗಿ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಓಕೆ.
ಆ ಜಾಗದಲ್ಲಿ ಪೂಜೆ ಮಾಡಿದ್ರೆ ಆ ಜಾಗಕ್ಕೆ ಹೋದರೆ ತಲೆನೋವು, ಆ ಜಾಗಕ್ಕೆ ಹೋದರೆ ಆ ಜಾಗಕ್ಕೆ ಹೋಗಿ ಇನ್ನೊಂದು ಕಡೆ ಹೋದರೆ ಕೆಲಸಗಳಾಗಲ್ಲ, ಆ ಜಾಗಕ್ಕೆ ಪೂಜೆ ಮಾಡೋಕ್ಕೆ ಹೋದರೆ ಡಿಸ್ಟರ್ಬೆನ್ಸು, ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಎರಡೆರಡು ದೊಡ್ಡ ದೊಡ್ಡ ತಲೆಮಾರುಗಳು ಮನೆಗಳಿಗೆ ಪ್ರಾಬ್ಲಮ್ಮು, ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಈ ಮನುಷ್ಯನಿಗೂ ಪ್ರಾಬ್ಲಮ್ಮು.
ಹ್ಞೂ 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 ಹ್ಞೂ
ಎಲ್ಲೇ ಹೋದರೂ ಈ ಕಾಂಟ್ರಾಕ್ಟ್ ಬೇಸದ ಏನು ಕೆಲಸ ಮಾಡ್ತಾಯಿದಾರಲ್ಲ ಎಲ್ಲ ಕಡೆ ಸ್ಟಾಪ್ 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 ಎಲ್ಲನೂ ನೈಂಟಿ ಪರ್ಸೆಂಟ್ವರೆಗೂ ಆಗೋದು, ಸ್ಟಾಪ್ ಆಗೋದು.
ಹ್ಞೂ ಹ್ಞೂ
ಅಲ್ಲಿ ಏನೋ ಏನೋ ಒಂದು ಹಿರಿಯರ ಪುಣ್ಯ ಇವ್ರಿಗೆ ಕೆಲಸ ಸಿಕ್ಕಿ ಮಾಡ್ತೀನಿ ಅಂತ ಹೋದರೂ ಕೂಡ ಹೋಗಿದ್ದ ಕೆಲಸದಲ್ಲಿ ಇಂಟ್ರೆಸ್ಟ್ ಇರಲ್ಲ, ಕೆಲಸ ಲೇಟ್ ಆಯಿತು ಅನ್ನೋದು ಅಥವಾ ಕೆಲಸ ಇಂಟ್ರೆಸ್ಟ್ ಇರಲ್ಲ, ಹೋಗ್ಬೇಕಾ ಬೇಡವಾ ಅನ್ನೋದು ಯೋಚನೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಥರದ್ದು ಒಂದು ಕ್ರಿಯೇಟ್ ಆಗಿದ್ದು ಸಮಸ್ಯೆ ಸರ್ ಇಲ್ಲಿ.
ಹ್ಞೂ
ಅಂದರೆ ಅಲ್ಲೂ ಕೂಡ ಒಂದು ರಾಂಗಾಗಿ ಸಾಧನೆ ಮಾಡಿಕೊಂಡಂಥ sadaka ಅವನು ಮಾಡಿದಂಥ ಅನಾಹುತ ಇವತ್ತು ಇವ್ರ ಜಮೀನು ಇವ್ರಿಗೆ ಸಿಕ್ಕ ಅವರಿಂದ ತೊಗೊಂಡಂಥ ಜಮೀನಿಗೆ ಇವ್ರು ಹೊಣೆಗಾರ ಆಗ್ತಾರೆ, ಇವ್ರ ಹೆಸರು ಬರುತ್ತೆ.
ಹ್ಞೂ ಹೌದು. ಸೊ ಎಫೆಕ್ಟ್ ಆಗಿರೋದು ಬೇರೆಯವ್ರದ್ದು, ಬಟ್ ಇವ್ರಿಗದು ಈ ಜಾಗ ಯಾವಾಗ ಎಂಟ್ರಿ ಆದರೂ ಅಲ್ಲಿಂದ ಆ ತೊಂದರೆ ಇವ್ರಿಗೆ ಸಿಕ್ಕಾಕೊಂತು.
ತಪ್ಪು ಮಾಡಿದ ಬೇರೆ, ಅನುಭವಿಸಿದ್ದು ಇವರು. ಹೌದು.
ಹ್ಞೂ
ಅದ್ರ ಜೊತೆ ಜೊತೆಗೆ ಏನಾಯ್ತು ಅಂದರೆ ಫಸ್ಟ್ ಸತಿ ಇವ್ರು ನನಗೆ ಇಷ್ಟೆಲ್ಲ ಲಕ್ಷಗಳು ಕಳ್ಕೊಂಡ್ಮೇಲೆ ಹಿಂಗೆಲ್ಲ ಆಗಿದೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ನಾನು ಒಂದು ಸತಿ ಅಬ್ಸರ್ವ್ ಮಾಡಿದೆ, ಮೂಲ ಹುಡ್ಕೋದು ಆಗಿದೆ, ಅದು nagabana ಅಥವಾ ಏನು ಡೀಟೇಲ್ಸ್ ಎಲ್ಲ ಇದೆಲ್ಲ ಅದನ್ನು ಬಿಟ್ಟು ಇವರನ್ನು ಮಾತ್ರ ಕ್ಲಿಯರ್ ಮಾಡೋಣ ಅಂತ ಒಂದು ಸಿಂಪಲಾಗಿ ಒಂದು ಸ್ಟಾರ್ಟ್ ಮಾಡಿದೆ ಕೆಲಸನ.
ಹ್ಞೂ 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 ಹ್ಞೂ
ಒಂದು ನಾಲ್ಕೈದು ದಿವಸವರೆಗೂ ತೊಗೊಳ್ತು ಟೈಮು, ಒಂದು ವಾರವರೆಗೂ ಹತ್ತತ್ರವರೆಗೂ ಒಂದು ವಾರವರೆಗೂ ಹಿಡೀತು ಟೈಮ್ ನನಗೆ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಇದು ಇವರು ನನಗೆ ಕಮ್ಮಿ ಅಂದರೂ ಒಂದು ನಾಲ್ಕು ತಿಂಗಳದು ಅದು ನನಗೆ ಕಾಂಟ್ಯಾಕ್ಟ್ ಇರೋದು.
ಓಕೆ.
ಆ ನಾಲ್ಕು ತಿಂಗಳಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗ ಒಂದು ಐದು ದಿವಸ ಆರು ದಿವಸವರೆಗೂ ಕೆಲಸ ಮಾಡಿಕೊಟ್ಟೆ ನಾನು.
ಹ್ಞೂ ಹ್ಞೂ
ಆ ಕೆಲಸ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿವಸವರೆಗೂ ಸ್ವಲ್ಪ ಚೆನ್ನಾಗಾಯಿತು ಅವ್ರಿಗೆ.
ಹ್ಞೂ
ಚೆನ್ನಾಗಾದಮೇಲೆ ಮತ್ತೆ ಬಂದು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು,
ಸೊ ಅದು ಕ್ಲಿಯರ್ ಮಾಡಿದ್ರೂ ಅದು ಹೋಗ್ತಾ ಇಲ್ಲ, ವಾಪಸ್ ಬರ್ತಾ ಇದೆ.
ಮತ್ತೆ ಬಂದು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು.
ಓಕೆ.
ಕಮ್ಮಿ ಅಂದರೂ ಸುಮಾರು ಹತ್ತರಿಂದ ಹನ್ನೆರಡುವರೆಗೂ ರಿಮೂವ್ ಮಾಡಿದ್ದೀನಿ.
ಹ್ಞೂ
ಅದಾದಮೇಲೆ ಕೂಡ ಮತ್ತೆ ಬಂದು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು.
ಓಕೆ.
ಎಲ್ಲಿ ಮತ್ತೆ ಹೆಂಗಾಯಿತು ಅಂತಂದ್ಬಿಟ್ಟು ಮತ್ತೆ ಇವರು ತಡ್ಕೊಳಕ್ಕಾಗ್ತಿಲ್ಲ, ತಲೆನೋವು ಬಿಡ್ತಲ್ಲ ಸರ್, ವಿಪರೀತ ತಲೆನೋವಿದೆ, ನನ್ನ ಕೈಲಿ ಆಗ್ತಾನೆ ಇಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಆಯಿತು ಮೊದಲು ಥರನೇ, ಕಮ್ಮಿಯಾಗಿ ಇಪ್ಪತ್ತು ದಿವ್ಸಕ್ಕೆ ಮತ್ತೆ ಸ್ಟಾರ್ಟ್ ಆಗಿದೆ ಅಂತ.
ಹ್ಞೂ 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 ಹ್ಞೂ
ಅಯ್ಯೋ ಇದೇನು ಹಿಂಗಾಗೋಯ್ತಲ್ಲ, ಮತ್ತೆ ತಲೆ ಕೆಡಿಸ್ಕೊಂಡು ಮತ್ತೆ ಚೆಕ್ ಮಾಡ್ಕೊಂಡು ಕೂತ್ಕೊಂಡೆ. ಚೆಕ್ ಮಾಡ್ಕೊಂಡು ಕೂತ್ಕೊಂಡಾಗ ಅಲ್ಲಿ bramharakshasi ಇಲ್ಲಿ ತೆಗೆದಾಗ ಅವಳಿದ್ದಾಳೆ ಅಂತ ಗೊತ್ತು, ಆದರೆ ಅದಕ್ಕೆ ಪೂಜಾ ವಿಧಾನನೇ ಬೇರೆ, ಅದಕ್ಕೆ ತೊಗೊಳ್ಳೋ ಸಂಭಾವನೆ ಬೇರೆ.
ಹ್ಞೂ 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 ಹ್ಞೂ
ಆದರೆ ನೋಡೋಣ, ಯಾಕಂದರೆ ಮೋಸ ಆಗಿರೋ ವ್ಯಕ್ತಿ, ನಮ್ಮ ಕೆಲಸ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸಿಂಪಲ್ ಒಂದು ಪೂಜೆ ಮಾಡಿದಾಗ ಅನುಭವ ಆಯಿತು ಅವ್ರಿಗೆ.
ಹ್ಞೂ ಹ್ಞೂ
ಅದಾದಮೇಲೆ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದಾದಮೇಲೆ ಅದನ್ನು ಹ್ಯಾಂಡ್ ಓವರ್ ತೊಗೊಂಡೆ.
ಹ್ಞೂ ಹ್ಞೂ
bramharakshasi ಏನು ಮಾಡ್ತಾಳೆ, ಎಲ್ಲ ಇದೆಲ್ಲ ತೆಗೆದ ಮೇಲೆ ಸಣ್ಣ ಪುಟ್ಟದೆಲ್ಲ ಅವಳನ್ನೇ ಕಳಿಸ್ತಾಳೆ ಸೈನ್ಯನ.
ಹ್ಞೂ ಓಕೆ.
ಅವಳನ್ನು ಬುಡ ಸಮೇತ ಎತ್ತಿಲ್ಲ ಅಂತಂದರೆ ಹೋಗಿ ಸೇರ್ಕೊಳ್ಳಿ ಅಂತ ಮತ್ತೆ ಕಳಿಸ್ಕೊಡ್ತಾಳೆ.
ಹ್ಞೂ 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 ಓಕೆ.
ಎಲ್ಲ ಬಂದು ಹಿಂಗೆ ಮುತ್ಕೊಂಡ್ವ ಮತ್ತೆ ಮತ್ತೆ ಅದೇ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು.
ಹ್ಞೂ
ಕೊನೆಯದಾಗಿ ಬ ಬುಡದ ಸಮೇತ ಹಿಡಿಯೋಣ ಅಂತೇಳಿ ನೂರ ಎಂಬತ್ತು ವರ್ಷದ ಒಂದು ಪವರ್ ಸರ್ ಅದು bramharakshasi ಕ್ರಿಯೇಟ್ ಆಗಿತ್ತು.
ಹ್ಞೂ ಓಕೆ. ನೂರ ಎಂಬತ್ತು ವರ್ಷ. ಹ್ಞೂ
ಶಾಪ ಆಗೋಯ್ತು. ಅವನು ಏನು sadaka ಕೂತ್ಕೊಂಡು ಮಾಡಬೇಕಾಗಿತ್ತಲ್ಲ, ಅವನಿಂದ ಶಾಪ ಆಗಿದ್ದ ಜಾಗ ಅದು, ಅವನಿಂದನೇ ಹಾಳಾಗೋಗಿದ್ದು ಭೂಮಿ ಅದು.
ಹ್ಞೂ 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 ಹ್ಞೂ
ಇವಾಗ ಆ ಜಾಗದಲ್ಲಿ ವರ್ಷಕ್ಕೊಂದ್ಸತಿ ಪೂಜೆ ಮಾಡೋಕ್ಕೆ ಮಾತ್ರ ಸಾಧ್ಯ ಆಗ್ತಿತ್ತು ಮುಂಚೆ.
ಹ್ಞೂ
ಇವಾಗ ಇನ್ನು ಮುಂದೆ ಆರಾಮಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು ಅವರು. ಅಲ್ಲಿ bramharakshasi ಇದು ಸಮಸ್ಯೆ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇವ್ರ ಮನೇಲೂ ಕೂಡ ಇವ್ರ ಪೂರ್ವಜರದ್ದು ಅಜ್ಜಿ ಮನೆ ಆಗಿರ್ಬೋದು ಅಥವಾ ಇವರ ಒಂದು ಪುರಾತನದ ಹಳೆ ಮನೆ ಒಂದು ಇದೆ, ಆ ಎರಡೂ ಮನೆಗಳು ಕೂಡ ಅಲ್ಲೂ ಅದೇ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಈ ಎರಡು ಮನೆಗೆ ಸಂಬಂಧಪಟ್ಟಿದ್ದು ಒಂದು ಬ್ರಹ್ಮರಾಕ್ಷಸ.
ಓಕೆ.
ಯಾಕಂದರೆ ಇಲ್ಲೆಲ್ಲ ಭೂತ ಆರಾಧನೆಗಳು ಜಾಸ್ತಿ ಆಗಿರೋದ್ರಿಂದ ಪ್ರೇತಗಳು, ಭೂತಗಳು, ಪಿಶಾಚಿಗಳು ಜಾಸ್ತಿ ಆ ಜಾಗದಲ್ಲಿ.
ಹೌದು. ಹ್ಞೂ
ಯಾಕಂದರೆ ನಾವು ನಂಬುವಂಥ ಪಂಜುರ್ಲಿ ಆಗಿರ್ಬೋದು ಅಥವಾ ಗುಳಿಗಾಗಿರ್ಬೋದು, ಅದು ಕೂಡ ಭೂತಾರಾಧನೆಯಿಂದನೇ ಆಚರಣೆ ಮಾಡ್ತಾರೆ,
ಹ್ಞೂ ಹ್ಞೂ ಆಚರಣೆ ಅದು ಭೂತ ಆರಾಧ ಆರಾಧನೆ ಮಾ ಸೈಡ್ ಜಾಸ್ತಿ ಇದೆ.
ಅದರಿಂದನೇ ಆಚರಣೆ ಆಗ್ತದೆ.
ಹೌದು.
ಹಾಗಾಗಿ ಆ ಜಾಗದಲ್ಲಿ ಪಂಜುರ್ಲಿ ಮತ್ತು ಗುಳಿಗ ಆಗಿರ್ಬೋದು ಅವ್ರ ಅಂಡರ್ಲಿ ಈ ಬ್ರಹ್ಮರಾಕ್ಷಸಗಳು ಬರ್ತಾರೆ.
ಹಾಂ, ಅವ್ರ ಅಂಡರಲ್ಲಿ. ಹ್ಞೂ ಹ್ಞೂ
ಹಾಂ, ಒಂದು ಅನುಮತಿ, ಕ್ಷೇತ್ರಪಾಲಕನ ಒಂದು ಅನುಮತಿ, ಶಕ್ತಿ ದೇವತೆಯ ಒಂದು ಅನುಗ್ರಹ, ಈ ಎರಡೂ ಮಿಕ್ಸ್ ಆದಾಗ ಏನಾಗುತ್ತೆ, ಆ ಕೆಲಸ ನಮ್ಮ ಕೈಲಿ ಸಾಧನೆ ಆಗುತ್ತಾ ಆಗಲ್ವಾ, ಇವ್ರಿಗೆ ನಾನು ಅದನ್ನು ತಿಳಿಸ್ಬಿಟ್ಟಿದ್ದೆ, ನನ್ನ ಕೈಲಾದರೆ ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡಲ್ಲ.
ಹ್ಞೂ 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 ಹ್ಞೂ
ಎಷ್ಟೋ ಬ್ರಹ್ಮರಾಕ್ಷಸನ ಹ್ಯಾಂಡ್ಲ್ ಮಾಡಿದ್ದೀನಿ, ಅದ್ರಲ್ಲಿ ಫೇಲ್ಯೂರ್ ಆಗಿದೆ ಅರ್ಧಕ್ಕರ್ಧ, ಅರ್ಧಕ್ಕರ್ಧ ಸಕ್ಸಸ್ ಮಾಡಿದ್ದೀನಿ. ನಾನು ಟ್ರೈ ಮಾಡೋದು ಮಾಡ್ತೀನಿ, ನೀವು ನಂಬಿ ಬಂದರೆ ನಾನು ಮಾಡ್ಕೊಡ್ತೀನಿ ಅಂತ.
ಓಕೆ.
ಆದರೆ ಆಗಲಿ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ.
ಹ್ಞೂ
ಒಂದು ಸುಮಾರು ಒಂದು ಹದಿನೈದು ದಿವಸದಿಂದ ಇಪ್ಪತ್ತು ದಿವಸದವರೆಗೂ, ಒಂದು ತಿಂಗಳವರೆಗೂ, ಇಲ್ಲಿವರೆಗೂ ಒಂದು ತಿಂಗಳು, ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಶೂಟಿಂಗ್ ಬಂದು ಕೂತ್ಕೊಳ್ಳೋಷ್ಟೊತ್ತಿಗೆ ಒಂದು ತಿಂಗಳು ಟೈಮ್ ತೊಗೊಂಡ್ಬಿಡ್ತು.
ಹ್ಞೂ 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 ಹ್ಞೂ
ಅಷ್ಟೊತ್ತಿಗಾಗಲೇ ಅವ್ರದ್ದು ಕ್ಲಿಯರು ಆಯಿತು. ಆ ಎರಡು ಮನೆಗಳದ್ದು ಕ್ಲಿಯರ್ ಆಯಿತು, ಇದು ಕ್ಲಿಯರ್ ಆಯಿತು. ಈಗ
ಸೊ ನೀವು ಈಗ ಅಲ್ಲಿ ಏನು bramharakshasi ಇತ್ತಲ್ಲ, ಅವ್ರಿಗಿಂತ ಮೇಲೆ ಈಗ ಪಂಜುರ್ಲಿ ದೈವ ಇದೆ, ಆಮೇಲೆ ನೀವು ಹೇಳ್ದಂಗೆ ಗುಳಿಗ ಇದ್ದಾರೆ.
ಹೌದು
ಸೊ ಅವ್ರನ್ನ ಯಾರ್ದಾದ್ರೂ ಸಹಾಯ ತೊಗೊಂಡ್ರಾ?
ಅಂದರೆ ಒಂದು ಕ್ಷೇತ್ರ ಪಾಲಕನಿಗೆ ಒಂದು ಸಂಕಲ್ಪ ಸರ್ ಅಷ್ಟೇ. ನಾವು ಎಲ್ಲಿ ಕೂತಿರ್ತೀವೋ ಅಲ್ಲಿಂದನೇ ಅವ್ರನ್ನ ಸ್ಮರಣೆ ಮಾಡಿಕೊಂಡು ಒಂದು ಸಂಕಲ್ಪ ಕೊಟ್ಟು ಅವ್ರಿಗೆ, ನಾನು ಹಿಂಗೆ ಬರ್ತಿದ್ದಾಗ ಒಂದು ಅನುಮತಿ ಕೊಡಿ, ನಿಮ್ಮೂರು ನಿಮ್ಮ ಜಾಗ ಇದು, ಈ ಜಾಗದಲ್ಲಿ ಈ ಥರ ಸಮಸ್ಯೆ ಇದೆ ಅಂತ.
ಸೊ ಅಲ್ಲಿ ಆ ಜಾಗದ್ದು ಕ್ಷೇತ್ರಪಾಲಕರು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಏನಾದರೂ ಅಕಸ್ಮಾತ್ ನಾವು ಬರೋದು ಒಂದು ಅಥವಾ ನಾವು ಈ ಜಾಗಕ್ಕೆ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ತಿದ್ರೆ ಕ್ಷಮೆ ಇರಲಿ, ನಮಗೆ ದಾರಿ ಮಾಡಿಕೊಡಿ, ನಿಮ್ಮ ಭೂಮಿಲಿರೋಂಥ ನಿಮ್ಮ ಮಗನೇ ಕೇಳ್ಕೊಳ್ತಾ ಇರೋದ್ರಿಂದ ನಮ್ಮ ಕೈಲಿ ಆಗಿದ್ದು ಮಾಡಿಕೊಡ್ತೀವಿ, ನಾವೇನೇನೂ ಅಲ್ಲ ನಿಮ್ಮ ಮುಂದೆ, ಆದರೆ ಸಹಾಯ ಮಾಡಿಕೊಡಿ ಅಂತ ನಾವು ಸಂಕಲ್ಪ ಮಾಡ್ಕೊಂಡಾಗ ನಾವು ಮಾಡುವಂಥ ತಂತ್ರಗಳಿಂದ ಕೆಲಸ ಕೊಡ್ತದೆ.
ಹ್ಞೂ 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 ಹ್ಞೂ
ಅವ್ರು ಯಾವಾಗ ನಮಗೆ ವರ ಕೊಡ್ತಾರೋ, ಯಾವಾಗ ಅವ್ರು ಅನುಮತಿ ಕೊಡ್ತಾರೆ, ಆವಾಗ ಕೆಲಸ ಶುರು ಮಾಡ್ತೀವಿ.
ಹ್ಞೂ
ಬರೀ ಅನುಮತಿ ತಗೊಳ್ಳೋಕ್ಕೆ ಎರಡು ದಿವಸ ಟೈಮ್ ತೊಗೊಂಡಿದ್ದೀವಿ.
ಓಕೆ, ಅಂದರೆ ಇದು ಮಾಡೋದ ಬೇಡ ಅಂತ.
ಹಾಂ, ಮಾಡೋದ ಬೇಡವ ಅಂತ ಅವ್ರ ಅನುಮತಿ ಕೊಡೋರು
ಸೊ ಹಂಗೇನಾದರೂ ಗೊತ್ತಿಲ್ಲದ್ರೆ ಧೈರ್ಯವಾಗಿ ಏನೋ ಮುಂದೆ ಹೋಗಿ ನುಗ್ಗಿಬಿಟ್ಟು ಮಾಡೋಕ್ಕೆ ಹೋದರೆ ಹೆಚ್ಚು ಕಮ್ಮಿ ಆಗ್ಬೋತ್ತೆ, ಅಲ್ಲಿ ಇರೋ ದೈವಗಳು ಡಿಸ್ಟರ್ಬ್ ಮಾಡ್ತವೆ.
ನಮಗೆ ಸಮಸ್ಯೆ ಆಗುತ್ತೆ ಸರ್. ನೇರ ನೇರ ನಮಗೆ ಸಮಸ್ಯೆ ಆಗ್ಬಿಡುತ್ತೆ. ಹೌದು, ಅವ್ರಿಗೂ ಸಮಸ್ಯೆ ಆಗುತ್ತೆ, ನನಗೂ ಸಮಸ್ಯೆ ಆಗುತ್ತೆ.
ಹ್ಞೂ ಓಕೆ ಓಕೆ, ಒಂದು ಪ್ರೊಸೆಸ್ ಇದು ದೈವದ್ದು.
ಹೌದು
ಯಾರು ಮೇಯ್ನಲ್ಲಿ ಇರ್ತಾರೆ ಆ ಜಾಗದಲ್ಲಿ ಅವರನ್ನು ಒಂದು ಪರ್ಮಿಷನ್ ತೊಗೊಂಡೆ ಆ ಜಾಗದ ಕೆಲಸ ಮುಟ್ಟಬೇಕು.
ಹೌದು ಹೌದು, ಇದೊಂಥರ ಆರ್ ಆರ್ ಮೂವಿ ಥರ ಆಗೋಯ್ತು ಸರ್ ಇದು ಸ್ಟೋರಿ ನೋಡೋಕೆ ಹೋದರೆ ಆ ಥರ ಚೆನ್ನಾಗಿದೆ.
<laughs> ಓಕೆ,
ಆಲ್ರೆಡಿ ಅವ್ರಿಗೆ ಯಾರೋ ಬೇರೆಯವ್ರ ಸುದ್ದಿ ಹೇಳಿದರು, ಅದಾದಮೇಲೆ ನಾನು ಅದನ್ನು ಕನ್ಸಲ್ಟ್ ಹೇಳಿದಾಗ ಇದು ಈ ಥರ ಇದೆ, ಹೌದು, ಆದರೆ ಇನ್ ಡೀಟೇಲಾಗಿ ನೀವು ಹೇಳಿದ್ದೆ ಫಸ್ಟು ಈ ಥರ ಇದೆ ಅಂತ.
ಹಾಂ ಹ್ಞೂ ಹ್ಞೂ ಸೊ ಅವ್ರಿಗದು ಅನುಭವ ಐತೆ, ಇದಕ್ಕೆ ಮೊದಲಲ್ಲಿ ಬೇರೆಯವರು ಯಾರೋ ಇದ್ದಿದ್ದು ಮತ್ತು ಅವರಲ್ಲಿ ಸತ್ತೋಗಿರೋದು ಮತ್ತು ಆ ಜಾಗನೇ ಇವ್ರ್ಕೊಂಡಿರೋದು, ಈ ವಿಚಾರ ಅವ್ರಿಗೆ ಗೊತ್ತಿತ್ತು.
ಹಾಂ, ಅಲ್ಲಿ ಯಾರೋ ಒಬ್ಬರು ಸಾಧನೆ ಮಾಡ್ತಿದ್ರು ಸತ್ರು ಅಂತ ಹೇಳಿದೆ ಸರ್. ಹೌದು, ಗೊತ್ತಿದೆ ಸರ್, ಗೊತ್ತಿದೆ, ಗೊತ್ತಿರಲಿಲ್ಲ.
ಬಟ್ ಆ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಗೊತ್ತಾಗಿರಲಿಲ್ಲ.
ಅಂದರೆ ಯಾವ ಶಕ್ತಿ ಅನ್ನೋದು ಮೂಲನೇ ಗೊತ್ತಿಲ್ಲ ಅಂತಂದರೆ ನಾವೇನು ಕ್ಲಿಯರ್ ಮಾಡ್ತೀವಿ ಅನ್ನೋದೇ ಗೊತ್ತಾಗಲ್ಲ ಸರ್.
ಹ್ಞೂ ಸೊ ನೀವು ಹೇಳಿದ್ಮೇಲೆ ಆ ಕ್ಲಾರಿಟಿ ಸಿಕ್ಕಿದೆ ಅವರಿಗೆ.
ಹೌದು,
ಓಕೆ, ನಾವಿಲ್ಲಿ ಆ ಜಾಗ ತೊಗೊಳಕ್ಕೆ ಮೊದಲು ಅಲ್ಲಿ ಈ ಥರ ಎಫೆಕ್ಟ್ ಆಗಿತ್ತು ಅಂತ.
ಇತ್ತು ಅಂತ.
Okay, super. So ವೀಕ್ಷಕರೇ, ಇದೊಂದು ಪ್ರಾಕ್ಟಿಕಲಾಗಿ ಒಬ್ಬರದ್ದು ವಿಚಾರ. ಯಾಕಂದರೆ ಒಂದು bramharakshasi ಯಾವ ಥರ ಅದು ಕ್ರಿಯೇಟ್ ಆಗುತ್ತೆ ಅನ್ನೋದು ಇಲ್ಲಿ ಪ್ರಾಕ್ಟಿಕಲಾಗಿ ತಿಳಿತದೆ. ಕ್ರಿಯೇಟ್ ಆದಮೇಲೆ ಅದನ್ನು ಸೊ ಕ್ಲಿಯರ್ ಮಾಡಬೇಕು ಅಂದರೆ ಯಾವ ಥರ ಒಂದು ಪ್ರೊಸೆಸ್ಸು ಅನುಭವ ಅಂದರೆ ಅನುಸರಣೆ ಮಾಡಬೇಕು. ಸೊ ಅದನ್ನು ಒಂದು ಕ್ಲಾರಿಟಿ guru ಅವ್ರ ಕಡೆಯಿಂದ ಸಿಕ್ಕಿದೆ. ಫೈನಲಿ ಅವರಿಗೆ ಅದನ್ನು ಹತ್ತತ್ರ ಇಪ್ ಹದಿನೈದು ವರ್ಷ ಅವ್ರಿಗೆ ಹದಿನೈದು ವರ್ಷದಿಂದ ಸಮಸ್ಯೆ, ಹದಿನೈದು ವರ್ಷದ ಸಮಸ್ಯೆನ guru ಅವರು ಕ್ಲಿಯರ್ ಮಾಡಿಕೊಟ್ಟಿರೋ ಒಂದು ಕೇಸ್ ಇದು.
ಹದಿನೈದು ವರ್ಷದ ಸಮಸ್ಯೆ ಸರ್. ಹೌದು.
ಸೊ ತುಂಬ ಒಂದು ಬೆನಿಫಿಟ್. ಅವರು ಸಾಕಷ್ಟು ಇಪ್ಪತ್ತು ಲಕ್ಷ ಏನೋ ಖರ್ಚು ಮಾಡಿದ್ದೀನಿ ಅಂದರು, ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೋಗಿ ಪೂಜೆಗಳು ಮಾಡಿ ರಿಸಲ್ಟ್ ಸಿಕ್ಕಿರಲಿಲ್ಲ. ಬಟ್ ಈಗ ಪ್ರೆಸೆಂಟ್ ರಿಸಲ್ಟ್ guru ಅವ್ರ ಕಡೆಯಿಂದ ಸಿಕ್ಕಿದೆ. ಈ ಒಂದು ಒರಿಜಿನಲ್ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಈ ಥರದ್ದು ಯಾರಿಗಾದರೂ ತುಂಬ ಕ್ರಿಟಿಕಲ್ ಸಮಸ್ಯೆ ಇದ್ದಾಗ ಸೊ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ನಮ್ಮ ಒಂದು ಭಾವನೆ. ಸೊ ನೆಕ್ಸ್ಟ್ ಇದೇ ಥರ ಇನ್ನೂ ಕ್ರಿಟಿಕಲ್ ಕೇಸ್ಗಳು guru ಅವರು ಅಟೆಂಡ್ ಮಾಡಿರೋಗಳ ಬಗ್ಗೆ ಎಪಿಸೋಡ್ಗಳು ಮಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.